ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ ಆಕ್ಚುಲಿ ಇವತ್ತು ನಾನು ಬ್ಲಾಂಕ್ ಆಗಿದ್ದೀನಿ ಯೂಶಲಿ ಎಲ್ಲ ಪ್ರಿಪೇರ್ ಆಗಿ ಬರ್ತಿದ್ದೆ ಏನು ಮಾತಾಡಬೇಕು ಅಂತ ಇವತ್ತು ನಿಜವಾಗ್ಲೂ ಬ್ಲ್ಯಾಂಕ್ ಆಗಿದ್ದೀನಿ ಕೊತ್ತಲವಾಡಿ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಇದೊಂದು ಟೆಕ್ನಿಷಿಯನ್ಸ್ ಅವರ ಸಿನಿಮಾ ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ ಹೇಳ್ತೀನಿ ಟೆಕ್ನಿಷಿಯನ್ಸ್ ಅವರ ಸಿನಿಮಾ ಡೇ ಒನ್ ಮೊದಲನೇ ದಿನ ಶೂಟ್ ಸ್ಟಾರ್ಟ್ ಆದಾಗ ರಾಜು ಸರ್ ನನಗೆ ಮೊದಲಿಂದ ಪರಿಚಯ ಬಹಳ ಆತ್ಮೀಯರು ನಾನು ಆಕ್ಟ್ ಮಾಡಿದಂಥ ದಿಯಾ ಸಿನಿಮಾದ ಡಿರೆಕ್ಟರ್ ಅಶೋಕ್ ಸರ್ ಅವರ ಆತ್ಮೀಯರವರು ಅವ್ರ ಜೊತೆಯಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬಹಳಷ್ಟು ಸಿನಿಮಾಗಳ ಜೊತೆ ಕೆಲಸ ಮಾಡಿದ್ದಾರೆ ಸೊ ಹಾಗಾಗಿ ಮೊದಲಿಂದ ಅವ್ರ ಪರಿಚಯ ಸೊ ಅವರು ಕತೆ ಹೇಳಿದಾಗ ಇದ್ದಂತಹ ಪಾಸಿಟಿವಿಟಿ ಆಗಿರಲಿ ಮೊದಲನೇ ಶಾರ್ಟ್ ತೆಗೆದಾಗ ಮೊದಲನೇದಾಗಿ ನಮ್ಮ ಕಾರ್ತಿಕ್ ಅವ್ರ ಬಗ್ಗೆ ಹೇಳ್ತೀನಿ ಅವರು ಸೆಟ್ಟಲ್ಲಿ ಎಷ್ಟು ಸೈಲೆಂಟ್ ಆಗಿದ್ರು ಅಂತ ಹೇಳಿದ್ರೆ ಇಷ್ಟೆಲ್ಲ ವಿಜುವಲ್ಸ್ ತೆಗಿಬೇಕು ಅಂತ ಹೇಳಿದ್ರೆ ಅಲ್ಲೆಲ್ಲೋ ಆರ್ಭಟ ಅದು ಬಟ್ ಒಂದು ಆರ್ಭಟ ಇಲ್ಲ ತುಂಬ ಸೈಲೆಂಟ್ ಇದ್ದದ್ದು ಒಂದು ಕ್ಯಾಮ್ರಾ ಸುಮ್ಮನೆ ಅಲ್ಲಿ ಇರ್ತಾ ಇತ್ತು ಶಾರ್ಟ್ ತೆಗಿತಾ ಇದ್ರು ನಾನು ಏನು ತೆಗಿತಾ ಇದ್ದಾರೆ ಅಂತ ಹೋಗಿ ಮಾನಿಟರ್ ನೋಡಿದಾಗ ಶಾಕ್ ಆದೆ ಅದ್ಭುತವಾದ ವಿಜುವಲ್ಸ್ ಟ್ರೈಲರ್ ಏನು ನೋಡಿದ್ರು ಸಿನಿಮಾದ ಉದ್ದಕ್ಕೂ ಪ್ರತಿ ಅನ್ನು ಅಷ್ಟೇ ಶ್ರದ್ಧೆಯಿಂದ ಅವರು ತೆಗಿತಿದ್ದಾರೆ ತುಂಬ ಅದ್ಭುತವಾದ ಟೆಕ್ನಿಷಿಯನ್ ನಮ್ಮ ಕಾರ್ತಿಕ್ ಅವರು ನಮ್ಮ ಸಿನಿಮಾಗೆ ಅವ್ರು ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತ ಹೇಳ್ತೀನಿ ಆ್ಯಂಡ್ ರಘು ನೀಡುವಲ್ಲಿ ಸರ್ ಅವರ ಪ್ರತಿ ಮಾತುಗಳು ಹಾಡಿನ ಸಾಲ್ತರ ಥರ ಇರುತ್ತೆ ಸೊ ಅಷ್ಟು ಅದ್ಭುತವಾಗಿ ನಮ್ಮ ಸಿನಿಮಾಗೆ ಅವರು ಬರ್ತಿದ್ದಾರೆ ಖುಷಿ ಇದೆ ನನಗೆ ಬಹಳ ಭಯ ಆಯಿತು ನಾನು ಕರಾವಳಿ ಭಾಗದವನು ಹಾಗಾಗಿ ಮಂಡ್ಯ ಶೈಲಿಯ ಕನ್ನಡ ಮಾತಾಡೋದಕ್ಕೆ ಬಹಳ ಭಯ ಇತ್ತು ಬಟ್ ಅವರ ಸಾಲ್ಗಳು ಸಾಲ್ಗಳು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅದು ತನ್ನ ತಾನಾಗೆ ನನ್ನ ಬಾಯಲ್ಲಿ ಬಂದ್ಬಿಡ್ತು ಆ್ಯಂಡ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ ಡೈರೆಕ್ಟರ್ಸ್ ಆಗಲಿ ಬಹಳ ಹೆಲ್ಪ್ ಮಾಡಿದ್ರು ನನಗೆ ಆ್ಯಂಡ್ ಮ್ಯೂಸಿಕ್ ಆಬ್ವಿಯಸ್ಲಿ ವಶಿಷ್ಠ ಸರ್ ಹಾಗೆಯೇ ಅಭಿನಂದನ್ ಇಬ್ಬರು ನಮ್ಮ ಚಿತ್ರದ ನಿಜವಾಗ್ಲೂ ದೊಡ್ಡ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಹಾಡುಗಳು ಈಗಲೂ ಭಾಳಷ್ಟು ಜನ ಹಾಡುಗಳ ಬಗ್ಗೆ ಮಾತಾಡ್ತಾರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ಮಾತಾಡ್ತಾರೆ ಆ್ಯಂಡ್ ಸ್ಟಂಟ್ ನಮ್ಮ ಸ್ಟಂಟ್ ಕೊರಿಯೋಗ್ರಾಫರ್ ಸಾಗರ್ ಸರ್ ನನಗೆ ಈ ಸಿನಿಮಾದಲ್ಲಿ ಸಿಕ್ಕಿರುವಂಥ ಸ್ನೇಹಿತ ಅವರು ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂದಾಗ ನಾವು ಜೊತೇಲಿ ಪ್ರಾಕ್ಟೀಸೆಲ್ಲ ಮಾಡೋಕ್ಕೆ ಶುರು ಮಾಡಿದ್ವಿ ನನಗೆ ಆ್ಯಕ್ಷನ್ ಅಂದರೆ ಬಹಳ ಇಷ್ಟ ಬಟ್ ಿಯಾ ಆದಮೇಲೆ ಒಂದು ರೀತಿಯಲ್ಲಿ ಟಚೇ ಹೋಗಿತ್ತು ಬರೀ ಲವ್ ಮಾಡೋದೇ ಆಯಿತು ಸೊ ಈ ಸಿನಿಮಾದಲ್ಲಿ ನನಗೆ ಆ್ಯಕ್ಷನ್ ಮಾಡಲಿಕ್ಕೆ ಅವಕಾಶ ಕೊಟ್ಟರು ಆ್ಯಂಡ್ ಸಾಗರ್ ಸರ್ ಜೊತೆ ನಾನು ಬಹಳಷ್ಟು ಪ್ರಾಕ್ಟೀಸ್ ಕೂಡ ಮಾಡಿದೆ ಒಂದು ಒಳ್ಳೆ ಸ್ನೇಹಿತ ಆದರು ಬಹಳಷ್ಟು ಸಿನಿಮಾಗಳು ನಾವು ಜೊತೆಲಿ ಮಾಡ್ತಾ ಇದೀವಿ ನಾನ್ ಡೈರೆಕ್ಷನ್ ಮಾಡೋ ಸಿನಿಮಾದಲ್ಲೂ ಕೂಡ ಅವರೇ ಸ್ಟಂಟ್ ಕೊರಿಯೋಗ್ರಾಫರ್ ಆ್ಯಂಡ್ ತುಂಬ ಎಕ್ಸೈಟ್ ಆಗಿರುವಂತಹ ವಿಚಾರ ಈ ಸಿನಿಮಾದಲ್ಲಿ ನನಗೆ ನೋ ಫೆನ್ಸ್ ಟು ಕಾವ್ಯ ಕಾವ್ಯ ಅವರು ಹೀರೋನ್ ಅಂತ ನನಗೆ ಆಮೇಲೆ ಗೊತ್ತಾಗಿದ್ದು ಅದಕ್ಕಿಂತ ಮೊದಲು ನನ್ನ ಜೊತೆ ಪಾತ್ರ ಮಾಡೋದಕ್ಕೆ ಇದ್ದಿದ್ದು ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ನಾನು ಮನಸಾರೆ ಅವರು ಇಲ್ಲಿದ್ದಾರೆ ಅಂತ ನಾನು ಹೇಳ್ತಿಲ್ಲ ಮನಸಾರೆ ನಾನು ಬಹಳ ದೊಡ್ಡ ಫ್ಯಾನ್ ಇವರು ತುಂಬಾ ದೊಡ್ಡ ಫ್ಯಾನ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇರುವಂತಹ ದೊಡ್ಡ ಆಸ್ತಿ ಅಭಿನಯದ ವಿಚಾರದಲ್ಲಿ ತುಂಬಾ ದೊಡ್ಡ ಆಸ್ತಿ ಅವ್ರು ಮಾತಾಡೋದೆಲ್ಲ ಕಡಿಮೆ ಪ್ರೋಗ್ರಾಮ್ ಹೋಗೋದು ಕಡಿಮೆ ಇಂಟರ್ವ್ಯೂ ಹೋಗೋದು ಕಡಿಮೆ ಬಟ್ ಅವರ ಅಭಿನಯ ಅವರ ಕಣ್ಣುಗಳು ಅವರ ವಾಯ್ಸ್ ಅವರ ಶಾರೀರ ಎಲ್ಲ ಮಾತಾಡುತ್ತೆ ಸಿನಿಮಾದಲ್ಲಿ ಅಂತಹ ಅದ್ಭುತವಾದ ಪ್ರತಿಭೆ ನಮ್ಮ ಕನ್ನಡ ಚಿತ್ರರಂಗ ಸಿಕ್ಕಿರೋದು ನನಗೆ ನನಗೆ ಬಹಳ ಹೆಮ್ಮೆ ಇದೆ ಸರ್ ಅಂಡ್ ನಾನು ತುಂಬಾ ಎಕ್ಸೈಟ್ ಆಗಿದೆ ಸಿನಿಮಾ ಮಾಡ್ತಾ ಅವರು ಇದಾರೆ ಅಂತ ಹೇಳಿದಾಗಲೇ ನನಗೊಂಥರ ಸೀನ್ಗಳು ಪ್ರತಿ ಸೀನ್ಗಳು ನಾನು ಬಹಳ ಎಕ್ಸೈಟ್ ಆಗಿ ಮಾಡಿದ್ದೀನಿ ಇನ್ನಷ್ಟು ಬಹಳಷ್ಟು ಸಿನಿಮಾಗಳು ಇವ್ರ ಜೊತೆ ಮಾಡಬೇಕು ಆ ಅವಕಾಶ ನಂಗೆ ಸಿಗಬೇಕು ಅನ್ನೋದನ್ನ ಆಶಯ ರಾಜೇಶ್ ನಟರಂಗ್ ಸರ್ ಆಗಿರಲಿ ಆ ರಾಘು ರಮನಕೊಪ್ಪ ಸರ್ ಮಾನ್ಸಿ ಸುಧೀರ್ ಮ್ಯಾಮ್ ಬಾಲ್ ರಾಜವಾಡಿ ಸರ್ ಎಲ್ಲರೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಕಾವ್ಯ ಈ ಸಿನಿಮಾದ ಸಿನಿಮಾದಲ್ಲಿ ಅವರ ಸಿಲ್ವರ್ ಸ್ಕ್ರೀನ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ತುಂಬ ಶ್ರದ್ಧೆ ಇರುವಂಥ ನಟಿಯವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ನನಗೆ ಎರಡು ಮೂರು ಸೀನಲ್ಲಿ ನಾನು ಆ್ಯಕ್ಚುಲಿ ನಾನು ಅದು ಮೆನ್ಷನ್ ಮಾಡಿದ್ದೂ ಇದೆ ನಾನು ಸುಮ್ಮನೆ ಹೀಗೆ ಸ್ವಲ್ಪ ಓಕೆ ಆರಾಮ್ಸೆ ಮಾಡೋಣ ಅಂತ ಹೇಳಿದಾಗ ಇವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡೋಕ್ಕೆ ಶುರು ಮಾಡಿದಾಗ ನನಗೆ ಒಂದು ಸ್ವಲ್ಪ ಭಯ ಆಗ ಅಯ್ಯೋ ಸ್ವಲ್ಪ ನಾನು ಮೈ ಕೊಡಬೇಕಲ್ಲ ಅಂತ ಆಗಿರೋ ಸನ್ನಿವೇಶ ಕೂಡ ಇದೆ ನಿಮಗೂ ಒಳ್ಳೆಯದಾಗಲಿ ಆ್ಯಂಡ್ ಶ್ರೀರಾಜ್ ಸರ್ ಎಲ್ಲಿ ಕಾಣಿಸಿಲ್ಲ ಅವ್ರಿಗೆ ಕಾಣಿಸೋದಿಲ್ಲ ಯಾವಾಗಲೂ ಅವ್ರ ಕತೆ ಹೇಳಿದಾಗ್ಲೇ ನನ್ಗೊಂತರ ಟೀಸರ್ ಲಾಂಚಲ್ಲೂ ಹೇಳಿದ್ದೆ ನನ್ನ ಮಗಳು ಸಡನ್ ಆಗಿ ಅವ್ರ ಹತ್ರ ಫುಲ್ ಕನೆಕ್ಟ್ ಆಗಿಬಿಟ್ಲು ಸೊ ಅಲ್ಲೇ ನನ್ಗೆ ಅನ್ಸು ಈ ಪ್ರಾಜೆಕ್ಟ್ ಏನೋ ಒಂದು ಆಗುತ್ತೆ ಅಂತ ದಿಯಾದಲ್ಲಿ ಒಂದು ಡೈಲಾಗ್ ಇದೆ ಲೈಫ್ ಇಸ್ ಫುಲ್ ಆಫ್ ಸರ್ಪ್ರೈಸಸ್ ಅಂಡ್ ಮಿರಾಕಲ್ಸ್ ಅಂತ ಈ ಸಿನಿಮಾದಲ್ಲಿ ನಂಗೆ ಸರ್ಪ್ರೈಸಸ್ ಸರ್ಪ್ರೈಸ್ ಅಮ್ಮ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಅಂತ ಹೇಳ್ತಾ ಇದ್ರು ಪ್ರತಿ ಅಂದ್ರೆ ಶೂಟಿಂಗ್ ಉದ್ದಕ್ಕೂ ನಮ್ಮ ನಿರ್ದೇಶಕರು ಪ್ರೊಡಕ್ಷನ್ ಹೌಸ್ ಯಾರು ಅಂತ ನನಗೆ ಗೊತ್ತೇ ಆಗಿಲ್ಲ ನನ್ನ ಮಿಡ್ಲಲ್ಲಿ ಒಂದು ಸಮಸ್ಯೆ ಕೂಡ ಆಗಿತ್ತು ನನ್ನ ಅಂದ ಏನೋ ಒಂದು ಹೆಲ್ಪ್ ಬೇಕಿತ್ತು ಪ್ರೊಡಕ್ಷನ್ ಹೌಸಿಂದ ಏನೋ ಕೇಳಿದ್ದೆ ಸರ್ ಹತ್ರ ಸರ್ ಮಾಡ್ತೀವಿ ಅಂತ ಹೇಳಿದ್ರು ಆಮೇಲೆ ನೆಕ್ಸ್ಟ್ ಡೇ ಅದು ಹೆಲ್ಪ್ ಯಾವ ರೀತಿ ಹೆಲ್ಪ್ ಆಗಿ ಬಂತು ಅಂತ ಹೇಳಿದ್ರೆ ನನಗೆ ಶಾಕ್ ಆಗಿದೆ ಯಾರಿದು ಯಾರು ಅಂಡರ್ವಲ್ಡ್ ಡಾನ್ ಅಂತ ಅಂದ್ಕೊಂಡಿದ್ದೆ ಪ್ರೊಡಕ್ಷನ್ ಹೌಸ್ ಯಾರು ಗುರಿ ಅಂದ್ರೆ ಇಷ್ಟೊಂದೆಲ್ಲ ನಾನು ಸಡನ್ ಸಡನ್ ಆಗಿ ಅಂದ್ರೆ ನಮ್ಮ ಮನೆಗೆ ಬಂದುಬಿಟ್ರಿ ಎಲ್ಲರು ನಾನು ಇದು ಯಾರಿದು ಅಂತ ಹೇಳಿ ಆಮೇಲೆ ಸಿನಿಮಾ ಎಲ್ಲ ಮುಗಿದು ಇನ್ನೇನು ಪ್ರಮೋಷನ್ ಶು ಶುರು ಮಾಡಬೇಕು ಅನ್ನೋ ನಮ್ಮ ನಿರ್ದೇಶಕರು ಕರ್ಕೊಂಡು ಹೋಗ್ತೀನಿ ಪ್ರೊಡಕ್ಷನ್ ಹೌಸ್ ಹತ್ರ ಅಂತ ಹೇಳಿದರು ನೆಲ್ಮಂಗ್ಲಾ ಅಂತ ಹೇಳ್ತಾ ಇದ್ರು ಯಾವಾಗಲೂ ನೆಲಮಂಗ್ಲ ಹತ್ರ ಬಂದ್ವಿ ಸರ್ ಲೆಫ್ಟ್ ತಗೊಳ್ಳಿ ಅಂತ ನಾನು ಎಲ್ಲಿ ನಮ್ಮ ಊರಿಗೆ ಕರ್ಕೊಂಡು ಮಂಗ್ಳೂರು ಹೋಗ್ತಾ ಇದ್ದೀರಾ ಹಾಸನ್ ತನ್ಕೋಯ್ತು ಹಾಸನ್ ಹೋಗಿ ಇನ್ನೂ ಎಲ್ಲ ಒಳಗೊಳಗೆ ಹೋಗಿ ಯಾವುದೋ ಒಂದು ಫಾರ್ಮ್ ಹೌಸ್ ಥರ ಸರ್ ನನಗೆ ಯಾಕೆ ಓಡಿಯಕ್ಕೆ ಕರ್ಕೊಂಡು ಹೋಗ್ತಾ ಇದೀರ ಅಂತ ಕೇಳಿದೆ ನಾನು ಅವ್ರಿಗೆ ಅಂದರೆ ಎಲ್ಲಿ ನಾನು ಕರೆಕ್ಟಾಗಿ ಆ್ಯಕ್ಟ್ ಮಾಡಿದ್ದೀನಲ್ವಾ ಡೇಟ್ಸ್ ಕೊಟ್ಟಿದ್ದೀನಿ ಎಲ್ಲ ಮಾಡಿದ್ದೀನಿ ಯಾಕೆ ಅನ್ನೋ ಒಂಥರ ಆ ಭಾಸ ಆಯಿತು ಒಳಗೆ ಹೋದಾಗ ಒಂದು ದೊಡ್ಡ ಮನೆ ಅಮ್ಮ ಸ್ಟೆಪ್ಸ್ ಮುಂದೆ ಇದ್ರು ನಾನು ಇವ್ರನ್ನ ವೀಕೆಂಡ್ ರಮೇಶಲ್ಲಿ ನೋಡಿದ ನೆನಪು ನನಗೆ ಒಂಥರ ನನ್ನ ಕಂಪ್ಲೀಟ್ ಬ್ಲ್ಯಾಂಕ್ ಅಲ್ಲಿಂದ ಏನಪ್ಪ ಏನಾಗ್ತಾ ಇದೆ ಏನು ಇದು ವಿಚಾರ ಅಂತ ಬಟ್ ಅವ್ರನ್ನ ಭೇಟಿಯಾದಾಗ ಎಷ್ಟು ಸ್ಟ್ರಾಂಗ್ ಲೇಡಿ ಅನ್ನೋದು ನನಗೆ ಈ ಆ ಮೂಲಕ ಗೊತ್ತಾಯ್ತು ನನ್ನ ಮಗನ ತರನೇ ಬೆಳಿ ಅನ್ನೋದು ಆಶೀರ್ವಾದ ಮಾಡಿದ್ರು ಅದಲ್ಲದೆ ಎಲ್ರಿಗೂ ಪ್ರತಿ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ಪ್ರತಿಯೊಬ್ಬರಿಗೂ ಫೋನ್ ಮಾಡಿದ್ದಾರೆ ಪ್ರತಿ ಟೆಕ್ನಿಷಿಯನ್ಸ್ಗೂ ಫೋನ್ ಮಾಡಿದ್ದಾರೆ ಎಲ್ರ ಬಗ್ಗೆ ಕೇರ್ ತಗೋತಾರೆ ಮನ್ಸಾರೆ ಕೇರ್ ತಗೋತಾರೆ ಅದ್ರಲ್ಲೂ ತೋರ್ಪಡಿಕೆ ಇಲ್ಲ ಅದು ನನಗೆ ನಿಮ್ಮ ಬಗ್ಗೆ ಬಹಳ ಖುಷಿ ಇದೆ ನಿಮ್ಮ ಪ್ರೊಡಕ್ಷನ್ ಹೌಸ್ ಇಂದ ನನ್ನಂತ ಬಹಳಷ್ಟು ನನ್ಗಿಂತ ಅದ್ಭುತವಾದ ಕಲಾವಿದರು ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಎಲ್ರಿಗೂ ಆಸರೆ ಪಿ ಎ ಪ್ರೊಡಕ್ಷನ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಅದು ಖಂಡಿತವಾಗ್ಲೂ ಆಗುತ್ತೆ ಅದು ಈ ಕೊತ್ತಲವಾಡಿ ಸಿನಿಮಾದಿಂದ ಪ್ರಾರಂಭ ಆಗುತ್ತೆ ಕೊತ್ತಲ್ವಾಡಿ ನಾವು ಅದೇ ಸರ್ ಒಬ್ರು ಕ್ವಶನ್ ಕೇಳಿದ್ರು ಅಂದರೆ ಗ್ರಾಮಕ್ಕೂ ಆ ಏನೋ ಸಂಬಂಧ ಇದೆ ಅಂತ ಖಂಡಿತವಾಗ್ಲೂ ಇಲ್ಲ ನಾವು ತಳ್ಕಾಡಲ್ಲೂ ಶೂಟ್ ಮಾಡಿದ್ದೀವಿ ಕೊತ್ತಲ್ವಾಡಿಯಲ್ಲೂ ಮಾಡಿದ್ದೀವಿ ಸ್ವಲ್ಪ ಕನಕ್ಪುರದ ಕಡೆಯೂ ಮಾಡಿದ್ದೀವಿ ರಾಮನಗರದಲ್ಲೂ ಮಾಡಿದ್ದೀವಿ ಬಟ್ ನಾವು ಕೊತ್ತಲವಾಡಿ ಬಹುಭಾಗ ನಾವು ಶೂಟ್ ಮಾಡಿದ್ದರಿಂದ ನಮ್ಗೆ ಊರು ಹೋದಾಗ ಊರಲ್ಲಿ ಸಿಕ್ಕಂಥ ಒಂದು ಅಹ್ ವೈಬ್ ಇರ್ಲಿ ಅಲ್ಲಿಯ ಜನರಾಗಿರ್ಲಿ ಅಲ್ಲಿಯ ಊರಾಗಿರ್ಲಿ ಅಷ್ಟು ತುಂಬಾ ಚೆನ್ನಾಗಿತ್ತು ಅಂಡ್ ಹಾಗಾಗಿ ನಮ್ಮ ಚಿತ್ರಕ್ಕೆ ಹೆಸರು ಕೂಡ ಕೊತ್ತಲವಾಡಿಗೆ ಇಡಬಹುದಲ್ಲ ಅಂತ ಅನಿಸ್ತು ಚಿತ್ರದಲ್ಲಿ ಎಲ್ಲೂ ಕೂಡ ಗ್ರಾಮಕ್ಕೆ ಅಪಮಾನವಾಗುವಂಥ ಅಥವಾ ಯಾವುದೋ ಆತರ ವಿಚಾರ ಇರಲ್ಲ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಏನೋ ಒಂದು ಇದಾಗ ಒಂದು ಎಲ್ಲರೂ ಒಳ್ಳೆ ರೀತಿಯಲ್ಲಿ ತೋರ್ಸಿದ್ದಾರೆ ಅಂದ್ರೆ ಊರಂದ ಮೇಲೆ ಎಲ್ಲರೂ ಇರ್ತಾರೆ ಅಂದ್ರೆ ಅಂದ್ರೆ ಸನ್ನಿವೇಶ ಸಿಚುವೇಶನ್ ವಿಲ್ ಬಿ ರಾಂಗ್ ಮನುಷ್ಯರು ಎಲ್ಲರೂ ಒಳ್ಳೆಯವರೇ ಇರ್ತಾರೆ ಸೊ ಹಾಗಾಗಿ ಈ ಚಿತ್ರದಲ್ಲಿ ಅದೇ ಒಂದು ಒಂದು ರೀತಿ ಅದೇ ಒಂದು ಒಂದು ಮೆಸೇಜ್ ಇದೆ ಆಸೆ ದುರಾಸೆ ಮಟ್ಟಕ್ಕೆ ಹೋದ್ರೆ ಏನೆಲ್ಲ ಘಟನೆ ಆಗ್ಬೋದು ಅನ್ನೋದು ನಮ್ಮ ಚಿತ್ರದ ಒಂದು ಸಾರಾಂಶ ಅಂತ ಹೇಳ್ಬೋದು ಅದನ್ನು ಶ್ರೀರಾಜ್ ಅವರು ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಪ್ರಾಯಶ ನನ್ನ ನಾನು ಇಲ್ಲಿವರೆಗೂ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾದಲ್ಲಿ ಬಿಗ್ ಸ್ಕೇಲ್ ಒನ್ ಆಫ್ ದ ವೆರಿ ಬಿಗ್ ಸ್ಕೇಲ್ ನನಗೆ ನನ್ನ ಆಕ್ಷನ್ ಅನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರುವಂತಹ ಸಿನಿಮಾ ಹಾಗಾಗಿ ಅಮ್ಮ ಅವ್ರಿಗೆ ಆಭಾರಿಯಾಗಿದ್ದೀನಿ ನನಗೆ ಅವಕಾಶ ಕೊಟ್ಟ ನಿರ್ದೇಶಕರ್ಗ ಆಭಾರಿ ಆಗಿದ್ದೀನಿ ಎಲ್ಲರಿಗೂ ಆಭಾರಿ ಆಗಿದ್ದೀನಿ ಟೆಕ್ನಿಷಿಯನ್ಸ್ಗೂ ಆಭಾರಿ ಆಗಿದ್ದೀನಿ ಖುಷಿ ಇದೆ ಅಂಡ್ ಆಗಸ್ಟ್ ಒಂದನೇ ತಾರೀಕಿಗೆ ವೈಟ್ ಮಾಡ್ತಾ ಇದ್ದೀನಿ ಎಲ್ಲರೂ ಕೊತ್ತಲ್ವಾಡಿಗೆ ಬನ್ನಿ ಆಗಸ್ಟ್ಗೆ ಟಿಕೆಟ್ ತಗೊಂಡು ಬಸ್ ಅಲ್ಲ ಥಿಯೇಟರ್ದು ಥ್ಯಾಂಕ್ ಯು ಅದು ಕಥೆ ಹೇಳ್ಬೇಕಾಗುತ್ತೆ ಸರ್ ಟ್ರೈಲರಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಟ್ರೈಲರಲ್ಲಿ ಆಲ್ಮೋಸ್ಟ್ ಅಂದರೆ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬಿಟ್ ಬಿಟ್ಟು ಕೊಟ್ಟಿದ್ದಾರೆ ಸಿನಿಮಾದಲ್ಲಿ ರಿಲೇಶನ್ಶಿಪ್ ಏನಿದೆ ಅಂತ ಗೊತ್ತಿಲ್ಲ ಬಟ್ ರಿಯಲ್ ಲೈಫಲ್ಲಿ ತುಂಬ ಒಳ್ಳೆ ರಿಲೇಶನ್ಶಿಪ್ ಇದೆ ನಾನು ಎಂಜಾಯ್ ಮಾಡ್ತೀನಿ ನಾವು ಜೊತೇಲಿ ವರ್ಕೌಟ್ ಮಾಡ್ತೀವಿ ಜಿಮ್ಮು ಒಂದೇ ಊರು ಅಂದರೆ ಇರೋವಂಥ ಏರಿಯಾ ಒಂದೇ ಕಂಟಿನ್ಯೂಸ್ ಆಗಿ ಫೋನಲ್ಲಿ ಮಾತಾಡ್ತಿರ್ತೀವಿ ಒಂದು ರೀತಿಯಲ್ಲಿ ಹೀರೋ ಹೀರೋ ಇನ್ ಥರ ಕೆಮಿಸ್ಟ್ರಿ ಇದೆ ನನಗೂ ಮತ್ತು ಅವ್ರಿಗೆ ಹಾ ಹೌದು ಕನ್ನಡದಲ್ಲಿ ಆ ಹಳ್ಳಿ ಹುಡುಗನ ಹೌದು ನನ್ಗೆ ಮೊದಲಿಂದ ನಾನು ಹಳ್ಳಿಯವನೇ ನನಗೆ ಮೊದ್ಲಿಂದ ಬಹಳ ಆಸೆ ಇತ್ತು ಒಂದು ಹಳ್ಳಿಗ ಹಳ್ಳಿಯ ಒಬ್ಬ ಗಟ್ಟಿಗ ಹುಡುಗನ ಒಂದು ಪಾತ್ರವನ್ನು ಮಾಡಬೇಕು ಅಂತ ಹಳ್ಳಿಯಲ್ಲಿ ಯೂಶುಲಿ ಹುಡುಗರು ಇರ್ತಾರೆ ಈ ತರ ಅಂದ್ರೆ ಮುನ್ನುಗ್ಗೋ ಹುಡುಗರು ಊರಲ್ಲಿ ಒಂದು ಸಮಸ್ಯೆ ಆಗಿ ಹೋಗಿ ವೊಲಂಟಿಯರ್ ಆಗಿ ಕೆಲಸ ಮಾಡೋ ಹುಡುಗರು ಹಳ್ಳಿಯಲ್ಲೇ ಸಿಗೋದು ಸೊ ಅಂತ ಒಂದು ಪಾತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು